ಹಾಯ್ ಫ್ರೆಂಡ್ಸ್, ನಮಸ್ತೆ. ಹಾಗೆ ಹೀಗೆ ಒಂದು ಬುಕ್ ಓದ್ಕೊತ ಕೂತಿದ್ದೆ. ಆ ಬುಕ್ಕಲ್ಲಿ ಒಂದು ಕಡೆಗೆ ಬರೆದಿತ್ತು, ಬೈದವರನ್ನು ಬಂಧುಗಳೆಂಬೆ ಅಲ್ಲ, ಬೈಯುವವರೆಲ್ಲ ಬಂಧುಗಳು. ಅಂದರೆ ಬೈದವರನ್ನು ಬಂಧುಗಳೆಂಬೆ ಅಂದರೆ ಯಾರೋ ಒಬ್ರು ಬೈತಾರೆ, ಅವ್ರು ನಮ್ಮ ಬಂಧುಗಳು ಅನ್ನಲ್ಲ, ಬೈಯುವವರೆಲ್ಲ ನಮ್ಮ ಬಂಧುಗಳೇ ಆಗಿರ್ತಾರೆ ಅಂತ. <laughs> ಎಷ್ಟು ಚೆನ್ನಾಗಿದೆ ಅಲ್ಲ, ಆಲೋಚನೆ ಮಾಡಿ ನೋಡಿ. ನಾವು ಏನೇ ಮಾಡಲಿ, ಬಿದ್ದರೂ ನಗ್ತಾರೆ, ಎದ್ರು ನಗ್ತಾರೆ, ಎಲ್ಲದಕ್ಕೂ ಹೇಳ್ತಾರೆ. ಅಂದರೆ ಅದು ಬಂಧುಗಳೇ ಜಾಸ್ತಿ. ಹಾಗೆ ಓದ್ತಾ ಮುಂದೆ ಒಂದು ಪದ ಬರೆದಿದ್ದಾರೆ, ಒಂದು ವಾಕ್ಯ ಇದೆ, ಬಂಧುಗಳು ದೇವರು ಕೊಡುತ್ತಾನೆ, ಬಂಧುಗಳನ್ನು ದೇವರು ಕೊಡ್ತಾನೆ, ಗೆಳೆಯರನ್ನು ನಾವೇ ಆಯ್ದುಕೊಳ್ಳಬೇಕು. ಯಾಕಂದರೆ ಗೆಳೆಯರು ಅನುವು ಆಪತ್ತಿಗೆಲ್ಲ ಬರ್ತಾರೆ ನಮ್ಮ ಜೊತೆ, ಯಾವುದೇ ಕಷ್ಟ ಸುಖ ಇದ್ರೂ ಬರ್ತಾರೆ, ಹಂಚ್ಕೊಳ್ತಾರೆ. ಆದರೆ ಬಂಧುಗಳು ಯಾರೂ ಬರೋದಿಲ್ಲ. ಮುಂದೆ ನೋಡಿ ಎಷ್ಟು ಚೆನ್ನಾಗಿದೆ, ಬಂಧುಗಳಂತೆ ಗೆಳೆಯರನ್ನು ದೇವರೇ ಕೊಟ್ಟಿದ್ದರೆ, ಬಂಧುಗಳಂತೆ ಗೆಳೆಯರನ್ನು ದೇವರೇ ಕೊಟ್ಟಿದ್ದರೆ ಸಹಜ ಸಾವಿಗಿಂತ ಆತ್ಮಹತ್ಯೆಗಳೇ ಜಾಸ್ತಿ ಆಗ್ತಿತ್ತಂತೆ. <laughs> ಎಷ್ಟು ಚೆನ್ನಾಗಿದೆ ಅಲ್ಲ, ಇದರ ಅರ್ಥ ನಿಜ.